ಈ ರಾಷ್ಟ್ರದ ಅತ್ಯುತ್ತಮ ಅರ್ಥಶಾಸ್ತ್ರಜ್ಞಾನವನ್ನು ಹೊಂದಿದ್ದಂಥವರು, ಮಾಜಿ ಪ್ರಧಾನಿಗಳು,
ಅಣ್ಣ ತಳ್ಬೇಡ.
ಅವರು ಸ್ವರ್ಗಸ್ಥರಾದ ಅನ್ನೋ ವಿಷಯ ಗೊತ್ತಾದಾಗ ನಮಗೆಲ್ಲ ದಿಗ್ಭ್ರಮೆ ಆಗಿದೆ. ನನ್ನ ಸುದೈವ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ರಸ್ತೆ ರಾಜ್ಯಮಂತ್ರಿಯಾಗಿ, ರೈಲ್ವೆ ರಾಜ್ಯಮಂತ್ರಿಯಾಗಿ, ಎಮ್ ಎಸ್ ಎಮ್ ಇ ಸ್ವತಂತ್ರ ಖಾತೆಯನ್ನು ಹೊಂದಿ ಅತ್ಯುತ್ತಮವಾದ ಕೆಲಸವನ್ನು ಮಾಡಿ ಅವರ ಮಾರ್ಗದರ್ಶನದಲ್ಲಿ ಒಳ್ಳೆಯ ಕೆಲಸವನ್ನು ಕಲಿತೀವಿ. ಸರಳ ಸಜ್ಜನಿಕೆ ಹೆಸರಾದಂಥವರು. ಭಾರತ ರಾಷ್ಟ್ರವನ್ನು ಆರ್ಥಿಕ ಪರಿಸ್ಥಿತಿಯಲ್ಲಿ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳ ಜೊತೆಗೆ ಕೊಂಡೊಯ್ದಂಥ ಮಹಾನ್ ಚೇತನ,
ಏನು ಆಮೇಲೆ ಮಾಡ್ಬೋದಲ್ಲ.
ಸುಮ್ಮನೆ.
ಅರ್ಥಶಾಸ್ತ್ರಜ್ಞ.
ಏನಪ್ಪ?
ಅಂಥ ಒಬ್ಬ ಮಹಾನ್ ಚೇತನವನ್ನು ಇವತ್ತು ದೇಶ ಕಳೆದುಕೊಂಡಿದೆ. ಹೊರ ರಾಷ್ಟ್ರಗಳಿಗೆ ಮಾರ್ಗದರ್ಶನ ಕೊಡ್ತಾಯಿದ್ರು ಅವರು. ಈ ದೇಶದ ಆರ್ಥಿಕ ಪರಿಸ್ಥಿತಿ ಕಷ್ಟ ಕಾಲದಲ್ಲಿದ್ದಂಥ ಕಾಲದಲ್ಲಿ ಅರ್ಥ ಸಚಿವರಾಗಿ ನರಸಿಂಹರಾಯರ ಪ್ರಧಾನಮಂತ್ರಿ ಇದ್ದಂಥ ಕಾಲದಲ್ಲಿ ನಾನು ಆಗ್ತಾನೆ ಲೋಕಸಭೆಗೆ ಹೋಗಿದ್ದೆ. ಕಷ್ಟದಲ್ಲಿದ್ದ ದೇಶವನ್ನು ಸದೃಢ ಮಾಡಿ, ಬಲಿಷ್ಠ ಮಾಡಿ, ಆರ್ಥಿಕ ಅಭಿವೃದ್ಧಿಯನ್ನು ಮಾಡಿ, ಆರ್ಥಿಕ ಪರಿಸ್ಥಿತಿಯನ್ನು ಬಲಿಷ್ಠಗೊಳಿಸಿದಂಥ ಮಹಾನ್ ಚೇತನ ಮನಮೋಹನ್ ಸಿಂಗ್ ಅವರು. ಅದಾದ ಮೇಲೆ ಪ್ರಧಾನಮಂತ್ರಿ ಆದಮೇಲೆ ಕ್ರಾಂತಿಕಾರ ಬದಲಾವಣೆಗಳನ್ನು ತಂದು ಈ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿಯನ್ನು ಸದೃಢ ಮಾಡಿದರು. ಅವರ ಜೊತೆಯಲ್ಲಿ ಕೆಲಸ ಮಾಡೋದೇ ನಮ್ಮ ಸೌಭಾಗ್ಯ ಆಗಿತ್ತು. ಬಹಳ ಸೂಕ್ಷ್ಮವಾಗಿ ವಿಷಯಗಳನ್ನು ಹೇಳ್ತಾ ಇದ್ದರು, ಹೀಗೆ ಕೆಲಸ ಮಾಡಬೇಕು ಅಂತ. ಅವರ ದೇಶಕ್ಕೆ, ಜಗತ್ತಿಗೆ ಒಂದು ಅರ್ಥಶಾಸ್ತ್ರದ ತಜ್ಞರನ್ನು ಕಳ್ಕೊಂಡಿದ್ದೀವಿ. ನನಗಂತೂ ತುಂಬ ದುಃಖ ಆಗಿದೆ. ಆ ನೋವನ್ನು ಭರಿಸುವ ಶಕ್ತಿ ಭಗವಂತ ಆ ಕುಟುಂಬಕ್ಕೆ, ಅವರ ಅನುಯಾಯಿಗಳು ಕೊಡಲಿ ಅಂತ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡ್ತೇನೆ.
ಅವರ ಅವರ ನಿಮ್ಮ ಸಂಬಂಧಗಳ ಬಗ್ಗೆ ಹೇಳ್ಬೇಕಾದ್ರೆ ಸರ್?
ಬಹಳ ಹೆಚ್ಚು ಸಂಬಂಧ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಕೂಡ ಅವರ ಜೊತೆಯಲ್ಲಿ ನಿಕಟ ಸಂಪರ್ಕವನ್ನು ಹೊಂದಿದ್ದೆ. ಆಗಿಂದಾಗ ಅವರನ್ನು ಭೇಟಿ ಮಾಡ್ತಿದ್ದೆ, ಅವರ ಸಲಹೆಗಳನ್ನು ಕೂಡ ತೆಗೆದುಕೊಳ್ತಿದ್ದೆ. ಅವರು ನರಸಿಂಹರಾಯರ ಪ್ರಧಾನಮಂತ್ರಿ ಆಗಿದ್ದಾಗ ನಮ್ಮ ಸಂಪರ್ಕ ಹೆಚ್ಚಾಗಿ ಬೆಳೀತು. ಒಂದು ಸಂದರ್ಭದಲ್ಲಿ ನಾನು ಬಡ್ಜೆಟ್ ಮೇಲೆ ಮಾತಾಡಿದಾಗ ಅವ್ರನ್ನ ಹೋಲಿಕೆ ಮಾಡಿದೆ. ನೀವು ಇಟಲಿ ಕೌಟಲ್ಯ ಚಾಣಕ್ಯ ಈ ರಾಷ್ಟ್ರದ, ಈ ರಾಷ್ಟ್ರಕ್ಕೆ, ಜಗತ್ತಿಗೆ, ನಮ್ಮ ರಾಷ್ಟ್ರ ಕಷ್ಟ ಕಾಲದಲ್ಲಿರುವಂಥ ಕಾಲದಲ್ಲಿ ನೀವು ಅರ್ಥ ಸಚಿವರಾಗಿ ಬಂದು ಈ ದೇಶವನ್ನು ಮಾರ್ಪಾಟು ಮಾಡಿ ಈ ಕಷ್ಟದಿಂದ ಪಾರು ಮಾಡಬೇಕು ಅನ್ನೋ ಚಿಂತನೆಯನ್ನು ನೀವು ಮಾಡಿದ್ದೀರಿ.
ಬಾಬೆ ಬಿಡಿ ಬಿಡಿ, ಆಮೇಲೆ ತಗೊಳ್ಳೋಣ.
ಇದು ತೀರಾ ಅವಶ್ಯಕತೆ ಇದೆ ಅಂತೇಳಿ ನಾನು ಹೇಳಿದಂಥ ಸಂದರ್ಭದಲ್ಲಿ ರಾತ್ರಿ ಬಡ್ಜೆಟ್ ಮೇಲೆ ಡಿಸ್ಕಷನ್ ಆಗ್ತಾಯಿದೆ. ನನ್ನ ಬಂದು ಆಲಂಗಿಸ್ಕೊಂಡ್ರು. ನನಗಾಗ ಕಣ್ಣಲ್ಲಿ ಒಂಥರ ಆನಂದ ಬಾಷ್ಪಗಳು ಬಂತು. ನಾನು ಮೊಟ್ಟ ಮೊದಲು ಲೋಕಸಭೆಗೆ ಹೋಗೋಂಥ ಕಾಲದಲ್ಲಿ ನರಸಿಂಹರಾಯರು ಪ್ರಧಾನಮಂತ್ರಿ ಆಗಿದ್ದಾಗ ಅರ್ಥಶಾಸ್ತ್ರಜ್ಞರು ರಾತ್ರಿ ಡಿಸ್ಕಷನ್ ನಡೀತಾ ಇದೆ ಬಡ್ಜೆಟ್ ಮೇಲೆ. ನಾನು ಇದನ್ನು ಹೋಲಿಕೆ ಮಾಡಿದೆ. ನಾನು ಹಿಸ್ಟ್ರಿ ಸ್ಟೂಡೆಂಟ್ ಇದ್ದೇನೆ. ಈ ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿಯನ್ನು ಸರಿ ಮಾಡಬೇಕಾದ್ರೆ ನೀವು ಚಾಣಕ್ಯರಾಗಬೇಕು, ಇಟಲಿ ಕೌಟಿಲ್ಯನಾಗಬೇಕು, ಆಗ ಮಾತ್ರ ಈ ದೇಶ ಆಗ್ತದೆ, ನಿಮ್ಗೆ ಆ ಶಕ್ತಿ ಇದೆ ಅಂತ ನಾನು ಹೋಲಿಕೆ ಮಾಡಿದಾಗ ಬಂದು ರಾತ್ರಿ ಹತ್ತು ಹತ್ತುವರೆ ಗಂಟೆ ಇರ್ಬೋದು ಸೆಷನ್ ನಡೀತಾ ಇತ್ತು. ಅವೆಲ್ಲ ನೆನಪು ಮಾಡಿಸ್ಕೊಂಡ್ರೆ ಮತ್ತು ಅವರ ಜೊತೆಯಲ್ಲಿ ಕೆಲಸ ಮಾಡುವಾಗ ಅವರು ಕೊಟ್ಟಂಥ ಮಾರ್ಗದರ್ಶನಗಳನ್ನು ನಾವು ಸಾಕಷ್ಟು ದೇಶವನ್ನು ಮುಂದೆ ಕೊಂಡೊಯ್ಯೋಕ್ಕೆ ಶಕ್ತಿಯನ್ನು ಕೊಟ್ಟರು.
ಯಾವ ಥರ ಮಾರ್ಗದರ್ಶನ ಕೊಟ್ಟಿದ್ರು ಸರ್?
ಅವರು ಕುಂತು ಮಾತಾಡುವಾಗ ಯಾವುದನ್ನು ಆದೇಶ ಮಾಡ್ತಾ ಇರಲಿಲ್ಲ. ನೋಡಿ, ಇದನ್ನು ಮಾಡಿದರೆ ನಿಮ್ಮ ಇಲಾಖೆಗೆ ಸರಿ ಹೋಗ್ಬೋದು ಅಂತ ಹೇಳ್ತಿದ್ರೆ ಬಿಟ್ಟರೆ ಇದನ್ನು ಮಾಡುವಂಥ ಒಂದು ದಿನ ಕೂಡ ಹೇಳಿಲ್ಲ ಅವರು. ನಾನು ಎಮ್ ಎಸ್ ಎಫ್ ಪಿ ಮಂತ್ರಿ ಆದಾಗ ಒಂದು ಸಲಹೆಯನ್ನು ಮಾಡಿದರು. ಅನ್ಎಂಪ್ಲಾಯ್ಮೆಂಟ್ ಹೋಗಬೇಕಾದ್ರೆ ಯುವಕರಿಗೆ, ಯುವತಿಯರಿಗೆ ನಮಗೆ ಎಮ್ ಎಸ್ ಎಮ್ ಇಯಲ್ಲಿ ಖಾದಿ ವಿಲೇಜ್ ಇಂಡಸ್ಟ್ರೀಸ್ ಕೂಡ ನಮಗೆ ಬರ್ತಾಯಿತ್ತು. ಒಂದು ಕೈಗಾರಿಕೆ ಕಾರ್ಯಕ್ರಮವನ್ನು ಕೊಡಬೇಕಂತ ಒಂದು ಲಕ್ಷ ಯುವಕರನ್ನು ಯುವತಿಯರನ್ನ ಆಯ್ಕೆ ಮಾಡಿ ನಿರುದ್ಯೋಗ ಅಲ್ಲ, ಮುಖ್ಯವಾಗಿ ಅವರನ್ನು ಉದ್ಯಮಗಳನ್ನಾಗಿ ಮಾಡುವಂಥ ಕೆಲಸವನ್ನು ಮಾಡೋದಕ್ಕೆ ನನಗೆ ಮಾರ್ಗದರ್ಶನ ಕೊಟ್ಟರು. ಒಂದು ಲಕ್ಷ ನಿರುದ್ಯೋಗಿಗಳನ್ನು ಉದ್ಯೋಗ ಅವರೇ ಎಂಟರ್ಪ್ರಿನರ್ಸ್ ಉದ್ಯಮಗಳಾಗಿ ಮಾಡುವಂಥ ಕೆಲಸವನ್ನು ಮಾಡೋಕ್ಕೆ ಅವಕಾಶ ಸಿಕ್ತು. ಕೇಂದ್ರ ಸರ್ಕಾರ ಸಬ್ಸಿಡಿ ಕೂಡ ಕೊಟ್ಟು ಬ್ಯಾಂಕ್ಗಳು ಸಹಾಯ ಮಾಡಿದ್ವು. ಅದರ ಮುಖಾಂತರ ಒಂದು ಲಕ್ಷ ಕುಟುಂಬಗಳು, ಒಬ್ಬ ಕುಟುಂಬ, ಒಂದು ಮನುಷ್ಯ, ಒಂದು ಉದ್ಯಮಿ ಎಂಟು ಜನಕ್ಕೆ ಕೆಲಸ ಕೊಡುವಂಥದ್ದು ಅದು ಸ್ಕೀಮು. ಐದರಿಂದ ಇಪ್ಪತ್ತೈದು ಲಕ್ಷ ಸಬ್ಸಿಡಿ ಕೊಡ್ತಾಯಿದ್ರು. ಸುಮಾರು ಎಂಟು ಲಕ್ಷ ಕುಟುಂಬಗಳಿಗೆ ಒಂದು ಬದುಕನ್ನು ಅವರು ರೂಪಿಸ್ಕೊಳ್ಳುವಂಥ ಕೆಲಸವನ್ನು ಆ ಉದ್ಯಮಗಳು ಮಾಡುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದು ಮರೆಯಲಾಗದಂಥ ಸಂದರ್ಭ. ಅವರು ನನ್ನನ್ನು ಶ್ಲಾಘನೆ ಮಾಡಿದರು. ಈ ಕೊಟ್ಟಂಥ ಕೆಲಸದಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದೀಯಾ, ಗಾಡ್ ಬ್ಲೆಸ್ you ಅಂತ ಹೇಳಿದ್ರಂಥ ಸಂದರ್ಭ.
ಸರ್, ಇಂದಿರಾ ಗಾಂಧಿ ಅವರ ಸರ್ಕಾರ ನಡೆಸೋದಕ್ಕೂ ಮತ್ತು ಮನಮೋಹನ್ ಸಿಂಗ್ ಸರ್ಕಾರ ನಡೆಸೋದಕ್ಕೂ ಏನು ವ್ಯತ್ಯಾಸ ಅಂತ?
ಆ ವ್ಯತ್ಯಾಸಗಳನ್ನು ಹೇಳುವಷ್ಟು ಶಕ್ತಿವಂತನಲ್ಲ ನಾನು. ಅವರು ಕ್ರಾಂತಿಕಾರಿ, ಬಡವರ ಕಲ್ಯಾಣ ಬಗ್ಗೆ, ರೈತರ ಕಲ್ಯಾಣ ಬಗ್ಗೆ ಅವರು ಅವ್ರದ್ದೇ ಒಂದು ಶಾಲೆ.
Okay sir.
ಬಟ್ ಒಟ್ಟಾರೆ ಅವರು ಕೂಡ ಸಮಾಜ ಸುಧಾರಣೆಯಲ್ಲಿ ಅತಿ ಹೆಚ್ಚು ಕೆಲಸವನ್ನು ಮಾಡಿದ್ದಾರೆ.
Sir, okay sir.
Okay sir, okay sir.
Thank you.